ದಿನ ಎಲ್ಲ ಯಾದಗಿರಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಆದೇಶ ಪ್ರಕಾರ ನಾವು ಎಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ.
ಸರ್ಗು ಸ್ವಲ್ಪ ಸೈಡ್.
ಆ, ಅದಕ್ಕೆ ಕೆಲವು ಕಾರಣದಿಂದ ಎಲ್ಲ ಸಿ ಎಂ ಸಾಹೇಬ್ ಮೋಸ್ಟ್ಲಿ ಅವರು ಕನ್ಫರ್ಮೇಷನ್ ಕೊಟ್ಟಿಲ್ಲ. ಬಟ್ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ದರ್ಶನಪುರ ಸಾಹೇಬ್ ಅಧ್ಯಕ್ಷತೆಯಲ್ಲಿ ಈ ಪ್ರೋಗ್ರಾಮ್ ಎಲ್ಲ ಇಲ್ಲಿ ಮಾಡ್ತೀವಿ.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಇದರಲ್ಲಿ ಬೇರೆ ಬೇರೆ ಜಿಲ್ಲೆ ಕಡೆಯಿಂದ ಸ- ಸುಮಾರು ಸಾವಿರ ಆ, ಮಕ್ಕಳು ಬೇರೆ ಬೇರೆ ಅವರ ಪ್ರತಿಭೆಗಳು ತೋರಿಸಲಿಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಅದರಲ್ಲಿ ಒಂದು ಎರಡು ಘಟಕ ಇದೆ. ಒಂದು ಘಟಕದಲ್ಲಿ ಮ್, ಏಳು ಆ, ಬೇರೆ ಬೇರೆ ಪ್ರತಿಭೆಗಳು ತೋರಿಸ್ಲಿಕ್ಕೆ ಬೇರೆ ಬೇರೆ ಕ- ನಾವು ಆ, ಇದು ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದ್ದೀವಿ. ಚಿತ್ರಕಲೆ ಸ್ಪರ್ಧೆ, ಆಮೇಲೆ ಡಾನ್ಸ್, ಡ್ರಾಮಾ, ಆ ಥರನೇ ಎಲ್ಲ ಇದೆ. ಮತ್ತು ಒಂದು ಸೆಪ್ರೇಟಾಗಿ ನಮಗೆ ಒಂದು ಮಲ್ಲಕಂಬ ಉತ್ಸವ ಮಾಡೋಕ್ಕೆ ಕೂಡ ಒಂದು ಇದು ಆ, ಆದೇಶಗಳು ಕೊಟ್ಟಿದ್ದಾರೆ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಂದ, ನಮ್ಮ ಆ, ಕ್ರೀಡಾ ಇಲಾಖೆಯಿಂದ. ಸೊ ಅದೇ ಕೂಡ ನಾವು ಆಚರಿಸ್ತಾ ಇದ್ದೀವಿ. ನಾಳೆ ಮೂರನೇ ತಾರೀಕಿಗೆ ಮತ್ತು ನಾಲ್ಕನೇ ತಾರೀಕಿಗೆ ಎರಡು ದಿನ ಈ ಯುವ ಜನೋತ್ಸವ ನಮ್ಮ ಕಡೆ ಈಗ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಾಳೆ ನಾವು ಹನ್ನೊಂದು ಗಂಟೆಗೆ ಆ, ಇದಕ್ಕೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಕಡೆ ಬೇರೆ ಬೇರೆ ಜಿಲ್ಲೆಯಿಂದ ಭಾಗಿಯಾಗಿರೋರು ಮಕ್ಕಳುಗಳು ಜೊತೆಗೆ ನಮ್ಮ ಇಲ್ಲಿ ಕಾಲೇಜಲ್ಲೂ ಮಕ್ಕಳಿಗೆ ನಾವು ಇಲ್ಲಿ ಆಹ್ವಾನ ಮಾಡಿ ಇಲ್ಲಿ ಉದ್ಘಾಟನೆಗೆ ಕರೆದಿದ್ದೀವಿ. ಮತ್ತು ಜೊತೆಗೆ ಆ, ನಮ್ಮ ಸ್ಥಳೀಯ ಜನರು ಕೂಡ ಅದರಲ್ಲಿ ಭಾಗವಹಿಸ್ಬೋದು. ಆಮೇಲೆ ಇನಾಗ್ರೇಷನ್ ಎಲ್ಲ ಆದಮೇಲೆ ನಮ್ಮ ಏಳು ಕಡೆ ನಾವು ಬೇರೆ ಬೇರೆ ವೆನ್ಯೂಸ್ಗಳು ಮಾಡಿದ್ದೀವಿ. ನಮ್ಮ ಆ, ವಾಲ್ಮೀಕಿ ಭವನಗಳು ಮತ್ತು ಬೇರೆ ಬೇರೆ ಕಡೆ. ಅದರಲ್ಲಿ ಅಲ್ಲಿ ಆ, ಸ್ಪರ್ಧೆಗಳು ಆಗ್ತದೆ. ಅದಕ್ಕೆ ನಮ್ಮ ಇವ್ಯಾಲ್ಯುವೇಟರ್ಸ್ ಅಥವಾ ನಮ್ಮ ಟೀಚರ್ಸ್ ಅಂತ ಇರ್ತಾರೆ. ಅವರು ಎಲ್ಲ ಅವ್ರಿಗೆ ರ್ಯಾಂಕಿಂಗ್ಸ್ ಎಲ್ಲ ಕೊಡ್ತಾರೆ. ಇಲ್ಲಿ ಆಯ್ಕೆ ಆಗಿರೋರು, ಅಂದರೆ ಫಾರ್ ಎಕ್ಸಾಂಪಲ್ ಡಿಸ್ಟಿಕ್ಕಿಂದ ಆಯ್ಕೆ ಆಗಿರೋರು ಮಕ್ಕಳು ಇಲ್ಲೇ ಬರ್ತಾರೆ. ಇಲ್ಲಿಂದ ಆಯ್ಕೆ ಆಗಿರೋರು ಅವರು ರಾಷ್ಟ್ರ ಮಟ್ಟಕ್ಕೆ ಆಮ್, ಹೋಗ್ತಾರೆ. ಆ ಥರನ ಕಾಂಪಿಟೇಷನ್ ಇದೆ. ಇದರಲ್ಲಿ ಡಾನ್ಸ್, ಡ್ರಾಮಾ ಎಲ್ಲ ಕಾಂಪಿಟೇಷನ್ ಆಗುತ್ತೆ. ನಾಲ್ಕನೇ ತಾರೀಕಿಗೆ ಕೂಡ ಇಲ್ಲಿ ಆ, ಕೆಲವು ಕ ಇದು ನಮ್ಮ ಸ್ಪರ್ಧೆಗಳು ಆಗ್ತದೆ. ಅದೇ ಕೂಡ ಜನರು ಎಲ್ಲ ನೋಡಬೇಕು. ಅದಕ್ಕೆ ನಾವು ಒಳ್ಳೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಸ್ಟೇಜ್, ಲೈಟ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಕಡೆ, ಅಂದರೆ ಏಳು ನಮ್ಮ ವೆನ್ಯೂಸಲ್ಲಿ ಕೂಡ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಇಲ್ಲ ನಮ್ಮ ಬ- ಬರ್ತಕ್ಕಂಥ ಮಕ್ಕಳುಗಳಿಗೆ ಹಾಸ್ಟೆಲ್ಸಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆ ವಾಹನಗಳದ್ದು ವ್ಯವಸ್ಥೆ ಮಾಡಿದ್ದೀವಿ, ಊಟದ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೋಸ್ಕರನೇ ಇರೋದು ಹಾಸಿಗೆ ಮತ್ತು ಅದು ಬ್ಲ್ಯಾಂಕೆಟ್ಸ್, ಬೆಡ್ಶೀಟ್ಸ್ ಎಲ್ಲ, ಅಂದರೆ ಅವರು ದಿನನಿತ್ಯ ಜೀವನಕ್ಕೆ ಏನೇನು ಬೇಕಾಗುತ್ತೆ ಎಲ್ಲರಿಗೂ ವ್ಯವಸ್ಥೆ ನಾವು ಮಾಡಿದ್ದೀವಿ. ವೆಹಿಕಲ್ಸ್ ಎಲ್ಲ ಅವೈಲೇಬಲ್ ಇದೆ. ಕೆ ಎಸ್ ಆರ್ ಟಿ ಸಿಯಿಂದ ಆಲ್ಮೋಸ್ಟ್ ಇಪ್ಪತ್ತು ಬಸ್ಸಸ್ಗಳು ಎಕ್ಸ್ಕ್ಲೂಸಿವ್ ಆಗಿ ಇದಕ್ಕೆ ರಿಸರ್ವ್ ಮಾಡಿ ಅವ್ರಿಗೆ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗಲಿಕ್ಕೆ ಎಲ್ಲ ಅನುಕೂಲ ಮಾಡೋಕ್ಕೆ, ಸೇಫ್ಟಿ, ಸೆಕ್ಯೂರಿಟಿ, ಹೈಜೀನ್, ಕ್ಲೀನ್ಲಿನೆಸ್, ಒಳ್ಳೆಯ ಫುಡ್ ಎಲ್ಲ, ಈ ಎಲ್ಲ ವಿಷಯಗಳು ನಾವು ಪ್ರಾಪರಾಗಿ ನಮ್ಮ ಅಧಿಕಾರಿಗಳು ಸಮಿತಿ ಮುಖಾಂತರ ಎಲ್ಲರಿಗೂ ನೋಡ್ತಿದ್ದಾರೆ. ಮತ್ತು ನಾವು ಯಾದಗಿರಿ ಜಿಲ್ಲೆಗೆ ಜನರಿಗೆ ಒಂದು ಆಹ್ವಾನ ಅಂದರೆ ಎಲ್ಲ ಈ ಎಲ್ಲ ಪ್ರೋಗ್ರಾಮ್ಗೆ ಭಾಗವಹಿಸಿ, ನಮ್ಮ ಯಾದಗಿರಿದಲ್ಲಿ ಇದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದಕ್ಕೆ ತಾವುಗಳು ಕೂಡ ಭಾಗವಹಿಸಿ ಅದಕ್ಕೆ ಮ್, ಹೆಚ್ಚಿಗೆ ಇದರಲ್ಲಿ ಒಂಥರನ ಇದಕ್ಕೆ ಒಂದು ಯಶಸ್ವಿಯಾಗಿ ಮಾಡಬೇಕು ಅಂತ ಎಲ್ಲರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ.
ಇದು ಸರ್ ಸಿ ಎಂ ಇಲ್ಲ ಸರ್, ಇನ್ವಿಟೇಷನ್ ಕಾರ್ಡ್ನಲ್ಲಿ ಇತ್ತು, ಅದಕ್ಕೆ.
ಆ, ಗೊತ್ತಿರಲಿಲ್ಲ ಸಿ ಎಂ ಸಾಹೇಬ್ದು ಸಿನ್ಸ್ ಅವರು ಎಸ್ ಅವರು ನಮ್ಮ ಇಲಾಖಾ ಕ- ಕ್ರೀಡಾ ಇಲಾಖೆದ ಸಚಿವ ಆಗಿರೋದ್ರಿಂದ ಸರ್ಗೆ ನಾವು ಆ, ಕೇಳಿದ್ದೀವಿ. ಬಟ್ ಕೆಲವು ಬೇರೆ ಕ ಪ್ರೋಗ್ರಾಮ್ಸ್ ಇರೋದ್ರಿಂದ ಅಥವಾ ಬೇರೆ ಕಾರಣದಿಂದ ಅವರು ಕ ಅವ್ರದ್ದು ಉಪಸ್ಥಿತಿ ಅದ್ರ ಬಗ್ಗೆ ಕನ್ಫರ್ಮೇಷನ್ ಕೊಟ್ಟಿಲ್ಲ. ಸೊ ನಾವು ಜಿಲ್ಲಾ ಉಸ್ತುವಾರಿ ಸಚಿವ ಸಾಹೇಬ್ ಅವರಿಂದ ಉದ್ಘಾಟನೆ ಮಾಡ್ತೀವಿ.
This video is sponsored by Orient Degree and P G College, Yadgir.